ಇವತ್ತು ಏನು ಹೋರಾಟ ಮಾಡ್ತೀನಿ ಅಂತ ಇದೀರಲ್ಲ, ಇದು ಎರಡ್ ಸಾವಿರದ ಒಂದರಲ್ಲಿ ಮಲ್ಲೇಶ್ವರಂ ಅಲ್ಲಿ ಆಕ್ಚುಲಿ ನಾನು ಇರ್ತೀನಿ ಆ ಜಾಗದಲ್ಲಿ, ಅಣ್ಣನೂ ಬಂದಿರ್ತಾರೆ, ಭಾರತಿ ಅಮ್ಮರು ಬಂದಿರ್ತಾರೆ, ಅವ್ರ ಕುಟುಂಬನೂ ಇರುತ್ತೆ, ಅಕ್ಕವರು ಬಂದಿರ್ತಾರೆ. ಅಲ್ಲಿ ಅವರು ಪ್ರೆಸ್ ಮೀಟ್ ಕರೀತಾರೆ, ದಯವಿಟ್ಟು ಇದಾಗ್ಲೇಬೇಕು ಅಂತಂದಾಗ ಯಶ್ ಅವರು ಬರ್ತಾರೆ. ಅವತ್ತು ಇದೇ ಯಶ್ ಅವರು ಬಂದು ನಿಂತ್ಕೊಂಡಿರ್ತಾರೆ. ಆದ್ರೆ ಇವತ್ತೆಲ್ಲ ಒಂದ್ ಕಡೆ ಈ ವಿಚಾರವಾಗಿ ಯಾರು ಧ್ವನಿ ಎತ್ತುತ್ತಾ ಇಲ್ಲ, ಯಾವ ನಾಯಕ ನಟನು. ದಯವಿಟ್ಟು ನೀವೆಲ್ಲರೂ ಏನ್ ಮಾಡ್ಬೇಕು ಕೇಳಿ, ಆ, ಯಾವ ನ- ಇವತ್ತು ನಮ್ಮಣ್ಣ ಇವತ್ತು ಅಣ್ಣ, ಅಣ್ಣ, ಇವತ್ತು ಇವತ್ತು ನಮ್ಮಣ್ಣ ಇರೇ ಕೇಳಿಸ್ಕೊಳ್ಳಿ ಬ್ರದರ್ ಒಂದ್ ನಿಮಿಷ. ದಯವಿಟ್ಟು ನಮ್ಮಣ್ಣ ನಮ್ಮಣ್ಣ ವಿಷ್ಣುವರ್ಧನ್ ಅವರ ಮಗ ಇರೋಣ ಒಂದ್ ನಿಮಿಷ. ನಮ್ಮಣ್ಣ ವಿಷ್ಣುವರ್ಧನ್ ಅವರ ಮಗ ಇವತ್ತು ನಿಂತ್ಕೊಂತವ್ರೆ, ದಯವಿಟ್ಟು ಇವ್ರಿಗೆ ಸಪೋರ್ಟ್ ಮಾಡಿ.
ಒಂದ್ ನಿಮಿಷ ಸಮಾಧಾನವಾಗಿರ್ತಾರೆ ಎಲ್ರು. ಕೈ ಮುಗಿದು ಕೇಳ್ಕೊತೀನಿ, ಒಂದೈ ಒಂದೈದು ನಿಮಿಷ ಕೈ ಮುಗಿದು ಕೇಳ್ಕೊತೀನಿ ಎಲ್ಲರ ಹತ್ರ. ಸುಮ್ಮನೆ ಇರಿ, ಮುಖ್ಯ ಮಾತುಕತೆ ಮಾಡ್ತೀನಿ, ದಯವಿಟ್ಟು ಕ್ಷಮೆ ಇರ್ಲಿ. ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಶಾಂತವಾಗಿರಿ. ಹಲೋ, ಇರ್ರಿ ಒಂದ್ ನಿಮಿಷ ಎಲ್ಲ. ಸರ್ Anirudh ಸರ್, Anirudh ಸರ್, ದಯವಿಟ್ಟು.